ಈ ವಿಡಿಯೋಲಿ ಒಂದು ದಿನದಲ್ಲಿ ಅಯೋಧ್ಯೆಯಲ್ಲಿ ಏನೆಲ್ಲ ನೋಡ್ಬೋದು ಮತ್ತು ಎಷ್ಟು ದುಡ್ಡು ಖರ್ಚಾಗುತ್ತೆ, ಎಷ್ಟು ನಡಿಬೇಕಾಗುತ್ತೆ, ಏನು ಬೇಕು ಏನು ಬೇಡ ಎಲ್ಲ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಅಯೋಧ್ಯೆಯಲ್ಲಿ ಹರಿಯೋ ನೀರು ಯಾವುದು ಅಂತಂದರೆ ಸರಾಯು. ಭಗವಾನ್ ರಾಮ ಸರಾಯು ನದಿಲೇ ಜಲ ಸಮಾಧಿ ಆದರು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಬಂದು ಈ ಜಾಗದಲ್ಲಿ ಪೂಜೆ ಮಾಡ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸರಾಯು ನದಿಗೆ ಬಂದು ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಬಂದಿದ್ದೀವಿ. ಈ ಜಾಗಕ್ಕೆ ನೀವು ರೀಚ್ ಆಗಬೇಕು ಅಂತಂದರೆ ರಾಮನ ದೇವಸ್ಥಾನದಿಂದ ಇಲ್ಲಿಗೆ ಬರಲಿಕ್ಕೆ 2.5 ಕಿಲೋಮೀಟರಷ್ಟು ಆಗುತ್ತೆ. ಇಲ್ಲಿ ಆಟೋ ಬರಲ್ಲ, ಟೂ ವೀಲರ್ ಓಡಾಡಲ್ಲ, ಮತ್ತು ನಡ್ಕೊಂಡೇ ಹೋಗಬೇಕು. ವಯಸ್ಸಾಗಿರೋರ್ಗೆ ಏನಾದ್ರು ವೀಲ್ ಚೇರ್ ಬೇಕು ಅಂದರೆ ಸಿಗುತ್ತೆ, ಅಲ್ಲಿ ಇರ್ತಾರೆ, ಕರ್ಕೊಂಡು ಹೋಗ್ತಾರೆ. ಆದರೆ ತುಂಬ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ. ಸರಾಯು ನದಿಲಿ ಸ್ನಾನ ಆದಮೇಲೆ ಅಥವಾ ಪೂಜೆ ಆದಮೇಲೆ ಅಲ್ಲಿಂದ ಡೈರೆಕ್ಟು ನೀವು ಫಸ್ಟು ಹನುಮಾನ್ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಗೆ ಹೋಗಲಿಕ್ಕೆ ಇಲ್ಲಿಂದ ಈಗೇನು ಒಂದು 2 ಕಿಲೋಮೀಟರ್ ನಡಿಬೇಕಾಗುತ್ತೆ. ಅಲ್ಲಿ ಸಖತ್ತು ಕ್ಯೂ ಇರುತ್ತೆ. ನೀವೇನಾದರೂ ಸ್ವಲ್ಪ ತಲೆ ಓಡಿಸಿದ್ರೆ ಅಲ್ಲಿ ಗಲ್ಲಿ ಗಲ್ಲಿ ಇರುತ್ತೆ. ಗಲ್ಲಿ ಒಳಗಡೆ ನುಗ್ಕೊಂಡು ಆ ಕ್ಯೂ ಒಳಗಡೆ ಎಲ್ಲಾದರೂ ಮಧ್ಯ ನುಗ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ. ಇಲ್ಲ ಅಂತಂದರೆ 4 ಗಂಟೆಯಷ್ಟು ಸಮ್ಟೈಮ್ಸ್ ನಿಲ್ಲಬೇಕಾಗತ್ತೆ, ಅಷ್ಟು ದೊಡ್ಡ ಕ್ಯೂ ಇರುತ್ತೆ. ನಾವು ಅದೇ ರೀತಿ ಸ್ವಲ್ಪ ಚೀಟ್ ಮಾಡಿಬಿಟ್ಟು ಸಂದಿಯಿಂದ ಹೋಗಿ ಹೆಂಗೋ ನುಗ್ಕೊಂಡು ಹೋಗಿ ಮೇಲ್ಗಡೆ ಹತ್ತಿ ದೇವರ ದರ್ಶನ ಮಾಡ್ಕೊಂಡ್ವಿ. ಹನುಮಂತನ ಗರ್ಭಗುಡಿ ನೋಡಿ, ಇದನ್ನು ನೀವು ನೋಡಬೇಕು, ದರ್ಶನ ಮಾಡಬೇಕು ಅಂದರೆ ಅಷ್ಟು ದೊಡ್ಡ ಕ್ಯೂ ನಿಲ್ಲಬೇಕು. ಬಟ್ ಕ್ಯೂ ನಿಂತ್ಕೊಂಡು ಬಂದಮೇಲೆ ಸಖತ್ ಖುಷಿ ಆಗುತ್ತೆ. ಒಳಗಡೆ ಚೆನ್ನಾಗಿತ್ತು ಒಂಥರ.
ಏ ಇರಿ ಇರಿ, ಹೋಗ್ಬೇಡಿ.
ये हनुमान जी लंका से लेके आए थे जब विजय प्राप्त हुआ था तब का ये है पूरा सोने 15 फीट ऊपर 15 फीट नीचे विजय पताका बोलते हैं।
ಹನುಮಂತನ ದರ್ಶನ ಆಗ್ತಿದ್ದಂಗೆ ಹೊರಗಡೆ ಬರ್ತಿದ್ದಂಗೆ ರಾಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಲ್ಲೇ ದಾರಿ ಇದೆ. ಯಾರಾದರೂ ಕೇಳಿದ್ರೆ ಅವರೇ ಹೇಳ್ತಾರೆ. ಸೊ ರಾಮಲಲ್ಲ ದರ್ಶನ ಮಾಡಬೇಕು ಅಂದರೆ ನೀವು ಎಲ್ಲ ಲಗೇಜ್ನ ಲಾಕರಲ್ಲಿ ಇಡಬೇಕು, ಮೊಬೈಲ್ ಕೂಡ ಒಳಗಡೆನೇ ಇರಬೇಕು. ತುಂಬ ಜನ ಕದ್ದು ತೊಗೊಂಡು ಹೋಗಿದ್ರು ಆ್ಯಕ್ಚುಲಿ, ಎಷ್ಟೊಂದು ಜನದ್ದು ಕಿತ್ಕೊಂಡ್ರು, ಎಷ್ಟೊಂದು ಜನದ್ದು ಸಿಕ್ಕಲಿಲ್ಲ. ಒಂದಷ್ಟು ಜನ ಅಲ್ಲಿ ಫೋಟೋ ಹೊಡ್ಕೊತಾ ಇದ್ರು. ಸೊ ಚೆನ್ನಾಗಂತೂ ದರ್ಶನ ಆಯಿತು. ಅಲ್ಲೂ ಅಷ್ಟೇ ದೊಡ್ಡ ಕ್ಯೂ ನಿಂತ್ಕೊಬೇಕು, ತುಂಬ ದೂರ ಒಳಗಡೆ ಹೋಗೋ ಅಷ್ಟರಲ್ಲಿ ಸುಸ್ತಾಗೋಗುತ್ತೆ. ಚೆನ್ನಾಗಿ ತಿನ್ಕೊಂಡೇ ಹೋಗಿ, ಇಲ್ಲ ಅಂತಂದರೆ ಆ ಬಿಸಿಲಲ್ಲಂತೂ ನಿಜವಾಗ್ಲೂ ಸಖತ್ ಕಷ್ಟ ಅಂತ ಅನಿಸುತ್ತೆ. ಅಲ್ಲಿಂದ ನೀವು ಸ್ಟ್ರೇಟು ದಶರಥ ಮಹಲ್ಗೆ ಹೋಗಿ. ಹೋಗ್ತಾ ಇರಬೇಕಾದ್ರೆ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ರೈಟ್ ಸೈಡಲ್ಲಿ ಕ್ಷೀರೇಶ್ವರನಾಥ ಮಂದಿರ ಇತ್ತು. ಸೊ ಅಲ್ಲಿ ಹೋಗಿ ಶಿವನ ದರ್ಶನ ಮಾಡ್ಕೊಂಡ್ವಿ ನಾವು. ಅಲ್ಲಿಂದ ಡೈರೆಕ್ಟು ದಶರಥ ಮಹಲ್ಗೆ ನೀವು ಬನ್ನಿ. ದಶರಥ ಮಹಲು ಕ್ಲೋಸ್ ಆಗಿತ್ತು, 4 ಗಂಟೆಗೆ ಓಪನ್ ಮಾಡ್ತಾರೆ ಸಂಜೆ. ಸೊ ಕ್ಲೋಸ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ವಲ್ಪ ಹಂಗೆ ಮುಂದಕ್ಕೆ ಹೋದರೆ ನಿಮಗೆ ಇಲ್ಲಿ ಬಾಲರೂಪ್ ರಾಮ್ ಮಂದಿರ್ ಸಿಕ್ಕತ್ತೆ. ಇಲ್ಲಿಗೆ ಬನ್ನಿ ನೀವು. ಇದ್ರ ಬ್ಯಾಕ್ ಸೈಡೇ ನಿಮಗೆ ಅಮಾವರ್ ರಾಮ ಮಂದಿರ ಅಂತ ಸಿಕ್ಕತ್ತೆ. ಅಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಕೂಡ ಊಟ ತಿಂಡಿ ಎಲ್ಲ ಫ್ರೀಯಾಗಿರುತ್ತೆ. ಅದೇ ಜಾಗಕ್ಕೆ ನಾವು ಬಂದಿದ್ದೀವಿ. ಇದ್ರ ಮೇಲ್ಗಡೆನೆ ಟಾಪ್ ಫ್ಲೋರಲ್ಲಿ ಬಾಲರೂಪದಲ್ಲಿ ರಾಮ ಇದ್ದಾನೆ. ಅವ್ರದ್ದು ದರ್ಶನ ನಾವು ಮಾಡ್ಕೊಂಡ್ವಿ. ಅದನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಅಷ್ಟೊತ್ತಿಗಾಗಲೇ 4 ಗಂಟೆ ಆಗಿತ್ತು. ಅಲ್ಲಿಂದ ನಾವು ದಶರಥ ಮಹಲಿಗೆ ಬಂದ್ವಿ. ಇದು ಬಂದು ರಾಜ ದಶರಥನ ನಿವಾಸ ಇದು. ಇಲ್ಲಿ ಶ್ರೀರಾಮ ಮತ್ತು ಲಕ್ಷ್ಮಣ ಮತ್ತು ಸೀತೆಯ ವಿಗ್ರಹಗಳಿದೆ. ಅಲ್ಲಿಂದ ನೀವು 2 ನಿಮಿಷ ನಡ್ಕೊಂಡು ಮುಂದಕ್ಕೆ ಬಂದರೆ ಕನಕ ಭವನ ಸಿಗತ್ತೆ. ಅದು ಬಂದು ರಾಣಿ ಕೈಕೆ ಸೀತಾದೇವಿಗೆ ಉಡುಗೊರೆಯಾಗಿ ಕೊಟ್ಟಂತಹ ಸುಂದರವಾದಂತಹ ದೇವಾಲಯ ಅದು. ಶ್ರೀರಾಮ ಮತ್ತು ಸೀತೆಯ ಅದ್ಭುತ ವಿಗ್ರಹವನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿಂದ ಸ್ಟ್ರೇಟು ಸೀತಾ ರಸೋಯಿಗೆ ಹೋಗ್ತಾ ಇದ್ದೀವಿ. ಅದನ್ನು ಅಷ್ಟೇ ಅಲ್ಲಿಂದ ಒಂದು 3 ನಿಮಿಷ ನಡ್ಕೊಂಡು ಹೋಗಬೇಕು. ಇದನ್ನು ಸೀತಾಕಿ ರಸೋಯಿ ಅಂತಾರೆ. ಒಳಗಡೆ ಆರ್ಕಿಟೆಕ್ಚರ್ ಮಾತ್ರ ತುಂಬ ಸುಂದರವಾಗಿತ್ತು. ಮಿಸ್ ಮಾಡದೆ ಈ ಜಾಗಕ್ಕೆ ಹೋಗಿ. ಅಯೋಧ್ಯೆಯಲ್ಲಿ ಅತ್ಯಂತ ಪ್ರಮುಖ ಸ್ಥಳ ಅಂತ ಇದನ್ನು ಪರಿಗಣಿಸ್ತಾರೆ. ಇದು ಸೀತಾ ಮಾತೆದು ಅಡುಗೆ ಮನೆ ಅಂತೆ. ಅದೇ ರೀತಿ ಮುಂದಕ್ಕೆ ಅಲ್ಲೇ ಪಕ್ಕದಲ್ಲೇ ಸೀತಾದು ಮಹಲ್ ಇದೆ, ರಾಜಮಹಲು. ಅದ್ರೊಳಗಡೆನೆ ನಾವು ಹೋಗ್ತಾ ಇರೋದು. ಇಲ್ಲೆಲ್ಲ ಶೂಟ್ ಮಾಡೋಕ್ಕೆ ಬಿಡಲ್ಲ, ಹೆಂಗೋ ಕದ್ದು ಕದ್ದು ನಾನು ಶೂಟ್ ಮಾಡ್ತಾಯಿದ್ದೀನಿ. ಕತೆ ಹೇಳ್ತಾರೆ. ಕತೆ ಹೇಳಾದ್ಮೇಲೆ ಅವರು ಅದು ಕಟ್ಟಬೇಕು, ಇದು ಕಟ್ಟಬೇಕು, ಇಷ್ಟು ದುಡ್ಡು ಕೊಡಿ, ಅಷ್ಟು ದುಡ್ಡು ಕೊಡಿ ಅಂತ ಏನೇನೋ ಹೇಳ್ತಾರೆ. ಅಲ್ಲಿಂದ ಒಂದು 3 ನಿಮಿಷ ಮುಂದಕ್ಕೆ ನಡ್ಕೊಂಡು ಬಂದರೆ ಪ್ರಾಚೀನ ಕಾಲದ ಜಗನ್ನಾಥ ಮಂದಿರ ಸಿಗುತ್ತೆ. ಅಲ್ಲಿ ದರ್ಶನ ಮಾಡ್ಕೊಳ್ಳಿ. ಅದೇ ರೀತಿ ಹಂಗೆ ಮುಂದಕ್ಕೆ ಪಾಸ್ ಆಗ್ತಾ ಇದ್ದರೆ ರೈಟ್ ಸೈಡಲ್ಲೇ ಲವಕುಶಂದು ದೇವಸ್ಥಾನ ಇರುತ್ತೆ. ಸೊ ಅಲ್ಲಿನೂ ಅದ್ರದ್ದು ನೀವು ದರ್ಶನ ಮಾಡ್ಕೊಳ್ಳಿ. ಇಷ್ಟೆಲ್ಲ ದರ್ಶನ ಮಾಡೋ ಅಷ್ಟರಲ್ಲಿ ಅದೆಷ್ಟು ಕಿಲೋಮೀಟ್ರ್ ನಡೆದಿರ್ತೀರೋ ನನಗೆ ಗೊತ್ತಿಲ್ಲ. ಕೈ ಕಾಲೆಲ್ಲ ನೋವ್ತಾ ಇರುತ್ತೆ. ಹೋಗಿ ಮಲ್ಕೊಳ್ಳೋಣ ಅನಿಸ್ತಾ ಇರುತ್ತೆ. ಆದರೂ ಮಲಗಬೇಡಿ. ಸಂಜೆ ಸರಾಯು ನದಿ ತಟದ ಹತ್ರ ಹೋಗಿ ನೀವು ಒಂದು 3 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋದರೆ ನಿಮಗೆ ಅಲ್ಲಿ ಸರಾಯು ನದಿದು ಆರತಿ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಜಾಗ. ಮಿಸ್ ಮಾಡದೆ ನೀವು ಅಲ್ಲಿಗೆ ಹೋಗಿ. ನಾವು ಕೂಡ ಅದೇ ಜಾಗಕ್ಕೆ ಇಲ್ಲಿಗೆ ಬಂದಿದ್ದೀವಿ.
हो गया, अब सिंगार हट गया है तो।
ರಾತ್ರಿ ತಣ್ಣಗೆ ಅನಿಸ್ತಾ ಇರುತ್ತೆ, ಪ್ರಶಾಂತವಾಗಿರುತ್ತೆ ವಾತಾವರಣ. ಇದನ್ನೆಲ್ಲ ದರ್ಶನ ಮಾಡ್ತಾಯಿದ್ರೆ ಸಖತ್ತು ಮನಸ್ಸಿಗೆ ಶಾಂತಿ ಸಿಕ್ಕುತ್ತೆ, ಖುಷಿ ಆಗುತ್ತೆ. ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಇದಾದಮೇಲೆ ನಾವು ಅಲ್ಲಿ ಬಿಹಾರದ ಸ್ಪೆಷಲ್ ಫೇಮಸ್ ಫುಡ್ಡು ಲಿಟ್ಟಿ ಚೋಖಾನ ಟೇಸ್ಟ್ ಮಾಡಿದೆ. ಒಂಟೆ ಸಿಕ್ತು, ಒಂಟೆ ಮೇಲೂ ಸವಾರಿ ಮಾಡಿದಾಯಿತು. ಇದಾಯಿತು ನಮ್ಮ ಅಯೋಧ್ಯ ಎಕ್ಸ್ಪೀರಿಯನ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.
ಓ, ಸಖತ್ತಾಗಿದೆ. ಹೋಗ್ಬೇಕಾದ್ರೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ.